जो मिशन है उसको जिन्होंने सही मायने में यहाँ कर्नाटक में स्प्रेड किया, वो आइदर पॉलिटिकली हो, सोशल हो, राइटिंग से हो, वो सभी लोगों को यहाँ ट्रिब्यूट दिया गया, होमेज दिया गया और उनके फैमिली को यहाँ उनका फेलिसिटेशन किया गया, जिससे और भी लोगों को बाबा साहब ambedkar के मूवमेंट के बारे में पता चले और बाबा साहब मूवमेंट में और ज़्यादा लोग आए कि उनको पता चले कि अगर हम बाबा साहब ambedkar के मिशन से जुड़ते हैं तो यहाँ जो अम्बेडकरवादी समाज है, अम्बेडकराइट्स है, वो उनको और उनके फैमिली को सदा याद रखते हैं। ये मैसेज आज इस प्रोग्राम की वजह से दिया गया और मैं ऑर्गेनाइज़र को इस प्रोग्राम की तरफ से जो ऑर्गेनाइज किया उनको सबको मैं धन्यवाद देता हूँ। जय भीम।
ಸಂವಿಧಾನ ಬಳಗ ಮತ್ತು ಛಲವಾದಿ ಮಹಾಸಭಾದ ವತಿಯಿಂದ ಕರ್ನಾಟಕದ 31 ಜಿಲ್ಲೆಗಳಿಂದ ಆಗಮಿಸಿರುವ ಎಲ್ಲ ಛಲವಾದಿ ಬಂಧುಗಳಿಗೆ ನಮ್ಮ ಸಮಾಜ ಒಂದು ಕಡೆ ಒಗ್ಗೂಡಿಸುವಂಥ ಕಾರ್ಯವನ್ನು ಸಂವಿಧಾನದ ಬಳಗದ ರಾಜ್ಯಾಧ್ಯಕ್ಷ ಶ್ರೀಯುತ ಜೈಕಾಂತ್ ಚಾಲುಕ್ಯರ ಸಾರಥ್ಯದಲ್ಲಿ, ಹಾಗೆ ನಮ್ಮ ಸಮುದಾಯದ ದಲಿತ ಸ್ವಾಮೀಜಿಗಳೆಂದು ಹೆಸರಾಗಿರುವ ಶ್ರೀಯುತ ಶ್ರೀ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಮತ್ತು ಬಸವನಾಗಿದೇವ ಸ್ವಾಮೀಜಿಗಳು ಭಾಳ ವಿಶೇಷವಾಗಿ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊಮ್ಮಗರಾದ ದಲಿತ ಕುಟುಂಬದ ಕೂಸಾದ ಏನು ಆನಂದರಾಜ್ ಅಂಬೇಡ್ಕರ್ ಅಮೃತ ಹಸ್ತದಿಂದ 7 ಜನ ಮರೆಯಾದ ದಲಿತ ಲೋಕದ ಧ್ರುವತಾರೆಗಳಿಗೆ ನಾವು ಇವತ್ತು ಒಂದು ಚಿರಸ್ಮರಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದರಲ್ಲಿ ಭಾಳ ಮುಖ್ಯವಾಗಿ ನಮ್ಮ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಇರ್ಬೋದು, ಧ್ರುವನಾರಾಯಣ್ ಸಾಹೇಬ್ರು ಇರ್ಬೋದು, ಕನ್ನಡದಲ್ಲಿ ಪ್ರಪ್ರಥಮ IAS ದಕ್ಷ ಅಧಿಕಾರಿಯಾಗಿ ಛಲವಾದಿ ಮಹಾಸಭಾವನ್ನು ಸ್ಥಾಪಿಸಿದ ಶ್ರೀಯುತ ಕೆ ಶಿವರಾಮಣ್ಣವರು ಇರ್ಬೋದು, ದಲಿತ ಕವಿ ಎಂಬ ಹೆಸರಾದ ಶ್ರೀಯುತ ಸಿದ್ಧಲಿಂಗಯ್ಯನವರು, ಹಾಗೆ ಮಂಟೇಲಿಂಗ ಸ್ವಾಮಿಯವರು, ಮಾಜಿ ಸಚಿವರಾದ MP ಕೇಶವಮೂರ್ತಿಯವರು, ಹಾಗೆ ನಮ್ಮ ಜಿಗಣಿ ಶಂಕರ್ ಅವರು, ಇವರ 7 ಜನ ಕುಟುಂಬಗಳಿಗೆ ಸಾಂತ್ವನ ಹೇಳುವ ಕಾರ್ಯಕ್ರಮವನ್ನು ಇವತ್ತು ವಸಂತನಗರದ dr br ambedkar ಭವನದಲ್ಲಿ ಹಮ್ಮಿಕೊಂಡಿದ್ವಿ. ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಿಂದ ಎಲ್ಲ ಛಲವಾದಿ ಬಂಧುಗಳು ನಮ್ಮ ಸಮುದಾಯದ ಶಾಸಕರುಗಳು, ಚಿಂತಕರು ಹಾಗೆ ದಲಿತ ಮುಖಂಡರುಗಳು ಈ ಸಭೆಗೆ ಆಹ್ವಾನವನ್ನು ಕೊಟ್ಟಿದ್ವಿ. ಎಲ್ಲರೂ ಸಹ ಬಂದಿದ್ದರು. ಅವರಿಗೆ ಸಂವಿಧಾನ ಬಳಗದ ಪರವಾಗಿ, ಛಲವಾದಿ ಮಹಾಸಭಾದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಮೇಲ್ತರಲಿಕ್ಕೆ ಏನೆಲ್ಲ ಸಂಘಟನೆ ಮಾಡಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಆಯಾ ಜಾತಿಗೆ ಮಾಡ್ತಾಯಿದ್ದಾರೋ, ಇಂಥ ಸಂದರ್ಭದಲ್ಲಿ ಛಲವಾದಿ ಮಹಾಸಭೆಯನ್ನು ಕೂಡ ಛಲವಾದಿ ಸಮುದಾಯದ ನಾಯಕರುಗಳು ಎಲ್ಲ ರಂಗದಲ್ಲೂ ಆ ಸಮುದಾಯದ ಕಡೆ ಕಣ್ತೆರಿಬೇಕು. ಬೇರೆ ಜಾತಿಯವ್ರಿಗೆ ಮಾದರಿ ಆಗೋ ಥರ ಈ ಜಾತಿನ ಸಂಘಟನೆ ಮಾಡಿ ಸರ್ಕಾರದಲ್ಲಿ ಬರ್ತಕ್ಕಂಥ ಸವಲತ್ತುಗಳಿರ್ಬೋದು, ಜನಸಾಮಾನ್ಯರಿಗೆ ಅರಿವು ಮೂಡಿಸೋ ಕೆಲಸ ಇರ್ಬೋದು, ವಿದ್ಯಾವಂತರಿಗೆ ವಿದ್ಯೆ ಕೊಡಿಸೋದಿರ್ಬೋದು, ಒಂದು ಏನಿದೆ ಅದು ನಮ್ಮ ರಾಜ್ಯದಲ್ಲಿ ಸಿಕ್ಕ ರಾಜ್ಯ ಸರ್ಕಾರ ಇರ್ಬೋದು, ಸಾಮಾಜಿಕ ಆರ್ಥಿಕ ನ್ಯಾಯಗಳನ್ನ ಕೊಡಿಸ್ಬೇಕಾಗಿರೋದ್ರಿಂದ ಈ ಸಮಾಜನ ಎಲ್ಲ ಪಕ್ಷದ ಶಾಸಕರನ್ನ ಒಂದು ವೇದಿಕೆಯಲ್ಲಿ ತರಬೇಕು ಅನ್ನೋದು ಏನಿತ್ತು, ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಇರ್ಬೋದು, ಸಿಮೆಂಟ್ ಮಂಜುನಾಥ್ ಇರ್ಬೋದು, ಅವರು BJP ಮತ್ತು JDSನವರು. ನಂತರದಲ್ಲಿ ಪಕ್ಷಾತೀತವಾಗಿ ನಮ್ಮ AR ಕೃಷ್ಣಮೂರ್ತಿಯವರು ಮತ್ತು ದರ್ಶನ್ ಧ್ರುವನಾರಾಯಣ ಅವರು ಒಂದೇ ವೇದಿಕೆಯಲ್ಲಿ ತಂದು ಕುಂಡ್ರಿಸಿದಂಥ ಕೆಲಸನ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಎಲ್ಲ ರಂಗದ ನಾಯಕರುಗಳು ತಾವೇ ಕಣ್ಣಾರ ನೋಡಿದ್ದೀರಿ. ನಮಗೆ ಈ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಸಹಕಾರ ನೀಡಿದಂಥ ನನ್ನ ಛಲವಾದಿ ಬಂಧುಗಳಿಗೆ ಮತ್ತು ಇತರೆ ನನ್ನ ವರ್ಗದವರು ಕೂಡ ನನ್ನ ಶ್ರೇಯನ ಬಯಸ್ತಾರೆ. ನನ್ನ ಸಮುದಾಯ ಬೆಳೀಲಿಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಸಮುದಾಯದ ನಾಯಕರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆ ಸರ್. ಹೌದು, ನಾವೀಗೇನು ಅವರು ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆಗಳಿದ್ವೋ, ಈಗ ಕೆಲವ್ರಿಗೆ ಏನಿರ್ತದೆ ಸರ್, ಎಲ್ಲ ಹೊಟ್ಟೆ ತುಂಬಿದವರು ಅನ್ನ ಹರ್ಸಲ್ರು, ಹೊಟ್ಟೆ ಹಸ್ದವ್ರು ನೋವು ಗೊತ್ತಿರಲ್ತು. ನಮ್ಗೆ ಹೊಟ್ಟೆ ಹಸ್ತದೆ, ಹೊಟ್ಟೆ ತುಂಬಿದವ್ರು ಕುಂಡ್ರಿಸ್ಕೊ ಹೇಳಿದ್ದೀವಿ, ನಮ್ಮ ಹಸುವು ಹಿಂಗಿದೆ ಅಪ್ಪ ತೀರಿಸ್ಬೇಕು ಅಂತ. ಇನ್ನು ನೆಕ್ಸ್ಟ್ ಅವ್ರು ಆಲೋಚನೆ ಮಾಡ್ತಾರೆ ಹೇಗೆ ನೆಕ್ಸ್ಟ್ ಇನ್ನೊಂದು ಸಭೆ ಕರೆದಾಗ ಎಷ್ಟು ಜನ ಪರಿವರ್ತನೆ ಆಯಿತು. ಲಾಸ್ಟ್ ಟೌನ್ ಹಾಲ್ ಕಾರ್ಯಕ್ರಮದಲ್ಲಿ ಇದೇ ಥರ ಮಾಡಿದ್ವಿ, ಒಂದೇ ಪಕ್ಷದವ್ರು ಕರೆದು ಕೆಲವು ಒಕ್ಕೊತ್ತಾಯಗಳನ್ನ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಒಪ್ಕೊಂಡಿದ್ರು, ಒಂದು 7-8 ನೆರವೇರಿಸಿದ್ದಾರೆ ಈ ಸರ್ಕಾರದಲ್ಲಿ. ನಮ್ಮ ಒಕ್ಕೊತ್ತಾಯ 21 ಕೊಟ್ಟಿದ್ವಿ. ಅದೇ ರೀತಿ ಈಗ ನಾವೇನು ನಮ್ಮ ಸಮುದಾಯದವ್ರ ಜೊತೆ ಮಾತಾಡ್ತೀವಿ, ರಾಷ್ಟ್ರೀಯ ಸ್ವಾಭಿಮಾನಿ ambedkar ಹಬ್ಬ ಅಂತೇಳಿ ಮಾಡಬೇಕು ಅನ್ನೋ ದೊಡ್ಡ ಕನಸು ನನ್ನನ್ನು ಕಾಡ್ತಾ ಇದೆ. ಅದಕ್ಕೆ ಸಹಕಾರ ಕೊಡೋದೇ ಆದರೆ ನಾನು ಮಾಡೇ ತೀರ್ತೀನಿ ಅದನ್ನ. ನನ್ನ ಜನ ಸಹಕಾರ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನನಗೆ ರಾಜಕಾರಣಿಗಳ ಮೇಲೆ ಆ ಭರವಸೆ ಇಲ್ಲದೇ ಇರ್ಬೋದು, ಅಧಿಕಾರಿಗಳು ಸಂಘಟಿತರು ತಳಮಟ್ಟದ ಗ್ರಾಮೀಣ ಮಟ್ಟದ ಜನ ಸಾಥ್ ಕೊಡ್ತಾರೆ. ನಾನು ಬಿಟ್ಟೇ ಬೇಕಾದ್ರೂ ಮಾಡ್ತೀನಿ. ಯಾರು ಸಾಥ್ ಕೊಡೋದು ಗೌರವಿಸ್ತೀವಿ, ಯಾರು ಸಮುದಾಯದ ಮೇಲೆ ಪ್ರೀತಿ ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ಗೌರವಿಸೋದಿಲ್ಲ ಅಂತ ಈ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟು ಬರ್ದೇವ್ರಿಗೆ ಇದ್ರ ಮುಖಾಂತರ ನಾನು ತಿಳಿಸ್ತೀನಿ ಸರ್.